N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ದಿನದಂದು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಮೌಳಂಗಿ ಗ್ರಾಮದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಮಂಡ್ಯ ಜಿಲ್ಲೆ ಮದ್ದೂರಿನ ಧ್ವನಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀಮತಿ ರಜನಿ ರಾಜ್, Lions Club of Dandeli City, Maulangi ಗ್ರಾಮ ಅರಣ್ಯ ಸಮಿತಿ ದಾಂಡೇಲಿ, ಶೇಖರ್ ಆಸ್ಪತ್ರೆ ದಾಂಡೇಲಿ ಹಾಗೂ ಮೈಸೂರು ಚಾಮುಂಡಿ ಲಯನ್ಸ್ ಕ್ಲಬ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ನುರಿತ ಅನುಭವಿ ವೈದ್ಯರ ತಂಡ ದಾವಣಗೆರೆ, ಕೆಆರ್ಪೇಟೆ, ಹುಬ್ಬಳ್ಳಿ, ಮಂಡ್ಯದಿಂದ ಆಗಮಿಸಿದ್ದರು. ದಾಂಡೇಲಿಯ ಅರಣ್ಯ ವಲಯದ ಸರ್ಕಾರಿ ಶಾಲೆಯ ಮಕ್ಕಳು ಹಾಗೂ ಅರಣ್ಯವಾಸಿಗಳು ಇದರ ಪ್ರಯೋಜನ ಪಡೆದರು. ವೈದ್ಯರಿಂದ ಉಚಿತ ತಪಾಸಣೆ, ಸಲಹೆ ಹಾಗೂ ಉಚಿತವಾಗಿ ಔಷಧಿಗಳನ್ನ ವಿತರಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರಶಾಂತ್ ಕುಮಾರ್, ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು ಹಳಿಯಾಳ, ಶ್ರೀಮತಿ ಶಿವಾನಂದ ಮದ್ದರ್ಕಂಡಿ, ಡಿವೈಎಸ್ಪಿ ದಾಂಡೇಲಿ, ಡಾಕ್ಟರ್ ಸಂತೋಷ್ ಚವಾಣ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ದಾಂಡೇಲಿ, ಶ್ರೀ ಮಂಜುನಾಥ್ ಮುನ್ನೋಳಿ, ತಹಸೀಲ್ದಾರ್ ಜೋಯಿಡಾ ತಾಲೂಕಾ, ಶ್ರೀ ವಿನೋದ್, ಅಧ್ಯಕ್ಷರು ಗ್ರಾಮ ಅರಣ್ಯ ಸಮಿತಿರವರು ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸ್ತ್ರೀರೋಗ ತಜ್ಞರಾದ ಶ್ರೀ ಡಾಕ್ಟರ್ ದೇವರಾಜು, ಮಕ್ಕಳ ತಜ್ಞರಾದ ಶ್ರೀ ಡಾಕ್ಟರ್ ಮಧು, ಕೀಲು ಮೂಳೆ ತಜ್ಞರಾದ ಶ್ರೀ ಡಾಕ್ಟರ್ ಲೋಹಿತ್ ಹಾಗೂ ವೈದ್ಯರಾದ ಶ್ರೀ ಡಾಕ್ಟರ್ ಮಂಜುನಾಥ್, ಶ್ರೀ ಡಾಕ್ಟರ್ ಲೋಹಿತೇಶ್ವರ, ವಾಸನ್ I ಕೇರ್ನ ನುರಿತ ವೈದ್ಯರು ಭಾಗವಹಿಸಿದ್ದರು. ಅರಣ್ಯವಾಸಿಗಳು ಮತ್ತು ಶಾಲಾ ಮಕ್ಕಳು ಇದರ ಪ್ರಯೋಜನ ಪಡೆದರು. ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಲ್ಲಿ ಪ್ರತ್ಯೇಕವಾಗಿ ಮತ್ತು ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದರು.
ಹೋಗಿ ಕೈ ಹಿಡ್ಕೊಂಡು ಬರ್ರಿ. ಎಲ್ಲ ಒಬ್ಬರೇ ಇರ್ತಾರೆ. ಮೇಡಮ್, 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 ಈ ಕಡೆ ನೋಡಿ.
ನಿರಂಜನ್, ನಿರಂಜನ್.
ಪ್ರದೀಪ, ಪ್ರದೀಪ್ ಮಗಳ. ಓ ಫೋನ್ ನಂಬರ್ ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದು.
ಕಣ್ಣಿನ ತಪಾಸಣೆ ವೈದ್ಯರ ತಂಡ. ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ನೆರವು ಕಾರ್ಯಕ್ರಮ ದಾಂಡೇಲಿ ಮೌಳಗಿ ಗ್ರಾಮದಲ್ಲಿ.
हे डॉक्टरला विचारा, कुठं कुठं दाखवलंय? हा, त्यांना विचारा, त्यांना विचारा, आम्हाला सांगते सांगते त्यांनी.
ಜಾಸ್ತಿ ನೋವಿದ್ರೆ ಮಾತ್ರ ಬೆಳಗ್ಗೆ ರಾತ್ರಿ ತಗೊಳ್ರಿ. ಇದು ಒನ್ ಟೈಮ್ ತಗೊಳೋದು. ಇದು ಒನ್ ಟೈಮು ಬಿ ಪಿ ಚೆಕ್ ಮಾಡಿಸ್ಕೊಳ್ಳಿ. ಇನ್ನೊಂದು ಮಾತ್ರೆ ಬೆಳಗ್ಗೆ.
ಸರ್, ಬನ್ನಿ ಸರ್.
ಸ್ವಲ್ಪ.
ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಆರಾಮ್ ಕೊಡಿ, ಆರಾಮ್ ಕೊಡಿ.
ಮಹಿಳೆಯರ ಪರವಾಗಿ, ಮಕ್ಕಳ ಪರವಾಗಿ.
ಹಗರ ಬಿಡಮ್ಮ, ಈಗ
ಮತ್ತೆ ಒಳ್ಳೆ ಸ ಅದು ಮಾತ್ರೆ ನಿಲ್ಲಿಸ್ಬೇಡಿ ಮತ್ತೆ. ಅದು ನಿಲ್ಲಿಸುವಾಗೆ ಇಲ್ಲ ಇನ್ನು. ಅದು ಮಾತ್ರ ಕಂಟಿನ್ಯೂ ಮಾಡಿ. ನಾರ್ಮಲ್ ಇದೆ ಅಲ್ಲ ಸರ್, ಮಾತ್ರೆ ತಗೊಂಡಿದ್ದೀನಿ. ಗೊತ್ತು ನೋಡಿ. ಆಯ್ತು, ಇಲ್ಲ ಅದನ್ನ ಕ್ಯಾಂಪ್ ಮುಗ್ದಲ್ಲಿ ಇನ್ನೊಂದು ಟೈಮ್.
ಇಲ್ಲ, ಹತ್ತೈತು.
ಬನ್ನಿ ಡಾಕ್ಟರ್.
ಇರಿ ಇರಿ ಇರಿ
ಒಂದು ನಿಮಿಷ, ಎಲ್ಲ ಹತ್ತಲಿ.
ಮೇಡಮ್, ಹಿಡೀರಿ ಮೇಡಮ್. ಎಲ್ಲ ಲಯನ್ಸ್ ಕ್ಲಬ್ ಬಂದು ಎಲ್ಲ.
ಸ್ವಲ್ಪ ಹಿಂಗೆ ನಿಂತ್ಕೊಂಡ್ಬಿಡಿ, ಹಿಂಗೆ ಸರ್.
ಫೋಟೋ
ಕಡೆ ಸೈಡಿಗೆ ಬನ್ನಿ, ಈ ಶೇಪಲ್ಲಿ ನಿಂತ್ಕೊಂಡ್ಬಿಡಿ.
ನೋಡಿ, ವಿಡಿಯೋ ಆಗ್ತಿದೆ. ಫೋಟೋ ಟಚ್ ಮಾಡಿ ಅಷ್ಟೇ. ಹಿಂಗೆ ಹಿಂಗೆ ಮುಂದೆಗಡೆ ಬ್ಯಾನರ್ ಬರಲಿ. ಈಗ ಹೀಗೆ ತೆಗೀರಿ.
ಮಂಜು ಭಾಯ್, ಇದು ವಿಡಿಯೋ ತೆಗಿ. ಮಂಜು, ಫೋಟೋ ಹೊಡಿ.
ಇಲ್ಲ, ಪರವಾಗಿಲ್ಲ.
ದಾಂಡೇಲಿ ದಟ್ಟ ಅರಣ್ಯ ವಲಯದಲ್ಲಿ ಸ್ವಚ್ಛತಾ ಅಭಿಯಾನ ಮತ್ತು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ವೈದ್ಯರ ತಂಡದೊಂದಿಗೆ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಮತ್ತು ರಜನಿ ರಾಜ್ ಮೇಡಮ್ ಅವರ ಒಂದು ಅಧೀನದಲ್ಲಿ ಇವತ್ತು ಒಂದು ಮುಳಂಗಿ ಗ್ರಾಮವನ್ನ ಆಯ್ಕೆ ಮಾಡಿ ಮುಳಂಗಿ ಗ್ರಾಮಗಳಲ್ಲಿ ಜನರ ಇವತ್ತೇನ ಹೊಲ ಗದ್ದೆ ಅಲ್ಲೆಲ್ಲ ಕೆಲಸ ಮಾಡ್ತಾರೆ, ಆ ಆರೋಗ್ಯದ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಇರುವುದಿಲ್ಲ. ಅವಾಗ ಈಗ ಮಳೆಗಾಲ ಪ್ರಾರಂಭ ಆಗಿದೆ. ಈ ಮಳೆಗಾಲ ಪ್ರಾರಂಭವಾದ ಕ್ಷಣದಲ್ಲಿ ಈ ವಾಂತಿ ಭೇದಿಗಳು ಇಂಥವೆಲ್ಲ ಪ್ರಾರಂಭ ಆಗ್ತಾ ಇರ್ತಾವೆ. ಅದಕ್ಕೆ ಯಾವ ರೀತಿ ಮನೆ ಮದ್ದುಗಳನ್ನ ಮಾಡ್ಕೋಬಹುದು ಅಥವಾ ಆರೋಗ್ಯದ ಯಾವ್ಯಾವ ಟ್ಯಾಬ್ಲೆಟ್ಗಳನ್ನ ಏನೇನು ತಗೋಬೇಕು ಅಂತ ಒಂದು ಅರಿವು ನೀಡುವಂತ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಮುಳಂಗಿ ಗ್ರಾಮದಲ್ಲಿ ಆಯ್ಕೆ ಮಾಡುವಂತ ಒಂದು ಲಯನ್ಸ್ ಕ್ಲಬ್ ಇದು ರಜನಿ ಸ್ವಾರಸ್ಯದಲ್ಲಿ ಮೇಡಮ್ ಅವರ ಒಂದು ಸ್ವಾರ್ಥದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿ ನಮ್ಗೆ ಆಯ್ಕೆ ಮಾಡಿಕೊಟ್ಟಿರುವಂತ ಅವರಿಗೆ ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಸಮಯವನ್ನ ಬಹಳಷ್ಟು ತೆಗೆದುಕೊಂಡು ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಇದ ಮಾಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾವು ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾಗಿರುವಂತಹ ಚವಾಣ್ ಸಾಹೇಬ್ರವರು ನಮ್ಮ ಗ್ರಾಮದ ಬಗ್ಗೆ ಬಹಳಷ್ಟು ಮೇಲಾಚಾರಕವಾಗಿ ಕಾಳಜಿಯನ್ನು ವಹಿಸಿಕೊಂಡು ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗಲಿ, ಇಂಥ ಆರೋಗ್ಯ ಶಿಬಿರ ಆಗಬೇಕು ಮತ್ತು ಮಹಿಳೆಯರ ಕೆಲವೊಂದು ಅನ್ಯಾಯಗಳು ಅಥವಾ ಸ್ತ್ರೀ ರೋಗದ ಏನೂ ಸಮಸ್ಯೆ ಇದ್ದರೆ ಅವರಿಗೆ ಪರಿಹಾರ ಸಿಗಲಿ ಅಂತ ನಮ್ಮ ಒಂದು ಊರನ್ನು ಆಯ್ಕೆ ಮಾಡಿದ್ದಕ್ಕೂ ಅವ್ರಿಗೂ ನಾವು ತುಂಬ ಹೃದಯ ಧನ್ಯವಾದನ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ವೈದ್ಯಾಧಿಕಾರಿಗಳಿದರು, ಅವ್ರಿಗೂ ಕೂಡ ನಾವು ನಮ್ಮ ಗ್ರಾಮಕ್ಕೆ ಬಂದು ಇಂಥ ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ವೈದ್ಯಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅದೇ ಶ್ರೀ ಲೋಕೇಶ್ ಸರ್ ಅವರು ಕೂಡ ಇಲ್ಲಿ ವೇದಿಕೆ ಮೇಗಿದ್ದಾರೆ. ಅವರು ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ rural station P S I ಸಾಹೇಬರಾಗಿರುವಂತ ಅವರು ಕೂಡ ಈ ಗ್ರಾಮಕ್ಕೆ ಬಂದು ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಯಾವುದೇ ಒಂದು ಜಗಳ ಆಗಲಿ ಏನೋ ಆಗಲಿ ಯಾರಿಗೂ ತೊಂದರೆ ಮಾಡಲ್ದ ಜನರಿಗೆ ಪರಿಹಾರವನ್ನ ನೀಡುವಲ್ಲಿ ಬಹಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ನಾವು ತುಂಬ ಹೃದಯದ ಧನ್ಯವಾದವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ದಾಂಡೇಲಿಯ ವೈದ್ಯಾಧಿಕಾರಿಗಳು ಮತ್ತು ಮುಂದಿನ ಲಯನ್ಸ್ ಕ್ಲಬ್ನ ಅಧ್ಯಕ್ಷರ ಆಯ್ಕೆ ಆಗ್ತಾ ಇದ್ದಾರೆ. ಅವರು ಮುಂದಿನ ದಿನದಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಜನರನ್ನ ಮೆಚ್ಚುಗೆಯನ್ನು ಪಡೀಲಿ ಅಂತೇಳಿ ನಾವು ಅವರಿಗೆ ಒಂದು ಧನ್ಯವಾದವನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಅಜಿತ್ ಹೊರೋತ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ
ಇಂದ ಅವರು ಕೂಡ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ನಮ್ಮ ಬಂಧುಗಳಾಗಿದ್ದಾರೆ. ಅವರು ಕೂಡ ಚಾಮುಂಡಿ ಲಯನ್ಸ್ ಕ್ಲಬ್ಬಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಅಭಿನಂದಿಸ್ತೇವೆ.
ಜೊತೆಗೆ ಇಲ್ಲಿಯ ದಾಂಡೇಲಿಯ ತಮ್ಮ ಮೌಳಂಗಿ ಗ್ರಾಮ ಏನೋ ಪಂಚಾಯಿತಿ ಸದಸ್ಯರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಆದಷ್ಟು ಏನಿದೆ ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನ ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ. ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನೀವು ಸಲಹೆಗಳನ್ನ ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನ ಉಚಿತವಾಗಿ ಕೂಡ ತಂದಿದ್ದೀವಿ, ವಿಟಮಿನ್ ಅಂಶವಂತ ಮೆಡಿಸನ್ ಅನ್ನ ತಂದಿದ್ದೀವಿ. ಅದನ್ನ ತಾವು ಸದ್ಬಳಕೆ ಪಡ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡು ನನಗೆ ಈ ಗ್ರಾಮದಲ್ಲಿ ಮೌಳಂಗಿಯನ್ನ ಗ್ರಾಮದಲ್ಲಿ ಇಂಥ ಅವಕಾಶವನ್ನ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಜೊತೆಗೆ ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಯಾವಾಗ್ಲೂ ನಾನೊಬ್ಳೇ ಬರ್ಲಿಕ್ಕೆ ಆಗುದಿಲ್ಲ, ಏನೇ ಇದ್ರೂ ನಮ್ಗೆ ಸಪೋರ್ಟಿವ್ ಆಗಿ ಬೇಕು. ಬೇಕಾಗಿರುವಂತ ಟೈಮಲ್ಲಿ ಹೆಂಗಸರ ಜೊತೆ ಗಂಡಸರು ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗಾಗಿ ನನ್ನ ಬೆನ್ನೆಲುಬಾಗಿ ನನ್ನ ಲಯನ್ ಬಂಧು ಮಿತ್ರರಿದ್ದಾರೆ. ಮೈಸೂರಿಂದ ನಮ್ಮ ಪ್ರೇಮ್ ಕುಮಾರ್ ಇರ್ಬೋದು, ಶಿವಾಜಿಯರು ಇರ್ಬೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಲಬ್ಬಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಆಗಿರುವಂತ ನಮ್ಮ ಮಂಜು ಸರ್ ಅವರಿದ್ದಾರೆ. ಅವರು ಕೂಡ ವಿಶೇಷವಾಗಿ ಈ ಈ ಸಾರಿ ನನ್ನ ಜೊತೆ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಲಯನ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
Director Manju.
ಮತ್ತೆ ನಮ್ಮ ಲಯನ್ ನಿರಂಜನ್ ಅವರು ಕೂಡ K S R T C department ಅಲ್ಲಿ ಇದ್ದಾರೆ. ಮತ್ತೆ ಶಶಿಧರ್, ಇವರೆಲ್ಲರೂ ಸರ್ಕಾರಿ ಉದ್ಯೋಗದಲ್ಲಿ ಇದ್ರು ನಮ್ದು ಒಂದು ಸೇವೆ ಇರ್ಲಿ ಅಂತ ಅವರೆಲ್ಲ ರಜೆ ಹಾಕಿ ಬಂದಿದ್ದಾರೆ. ನನ್ನ ಒಟ್ಟಿಗೆ ಮೂರು ದಿವಸದಿಂದ ರಜೆ ಹಾಕಿ ಬಂದಿದ್ದಾರೆ. ಅದು ನನ್ಗೆ ಖುಷಿಯ ಸಂಗತಿ. ಇವರೆಲ್ಲ ನಮ್ಮ ಲಯನ್ ಬಂಧು ಮಿತ್ರರು ನನ್ಗೆ ಏನು ಸಪೋರ್ಟಿವ್ ಆಗಿ ಕೊಡ್ತಾ ಇದ್ದಾರೆ, ಅದೇ ಈ ನಿಮ್ಮ ದಾಂಡೇಲಿಗೆ ಬರ್ಲಿಕ್ಕೆ ಕಾರಣವಾಗಿದೆ. ಅವ್ರಿಗೆ ವಿಶೇಷವಾಗಿ ನಾನು ಕೃತಜ್ಞತೆನ ಅರ್ಪಿಸ್ತೀನಿ.
Thank you.
ಈ ದಾಳ್ ದಾಂಡೇಲಿ ಮೌಳಂಗಿಯನ್ನ ಗ್ರಾಮದಲ್ಲಿ ಮಹಿಳೆಯರಿಗೆ ಯಾವುದೇ ದೌರ್ಜನ್ಯ ಘಟನೆ ಇರ್ಬೋದು, ಅದನ್ನ ನನ್ನ ನನ್ನ ನಂಬರ್ನ ಸರ್ ಹತ್ರ ಇದೆ, ಮತ್ತೆ ನಮ್ಮ ವಿನಯ್ ಸರ್ ಹತ್ರ ಇದೆ, ನೀವು ತಗೊಳ್ಬೋದು. ನಿಮಗೆ ದೌರ್ಜನ್ಯ ಕಂಡು ಬಂದಲ್ಲಿ ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಸೊಸೆಯಂದಿರು ನಿಮಗೆ ಹೊಡೆದು ಹಲ್ಲೆ ಮಾಡಿದ್ರೆ, ಅಥವಾ ನಿಮ್ಮ ಹೆಣ್ಮಕ್ಳಿಗೆ ನಿಮ್ಮ ಹಳಿಯ ಮಗ ಸೊಸೆ, ನೀವೇನು ವೃದ್ಧರಿದ್ದೀರಿ, ನಿಮಗೆ ತೊಂದರೆ ಯಾರೇ ಕೊಟ್ರು ಮಹಿಳಾ ದೌರ್ಜನ್ಯ ಇದರಲ್ಲಿ ನಾನು ಬಂದು ನಿಂತು ನಿಮಗೆ ಕಾನೂನಿನ ನ್ಯಾಯವನ್ನ ಕೊಟ್ಟೆ ಹೋಗ್ತೀನಿ. ದಯಮಾಡಿ ನನ್ನ ನಂಬರು ವಿನಯ್ ಸರ್ ಹತ್ರ ಇದೆ, ತಗೊಳ್ಬೋದು. ನಾವು ಯಾವುದು ಶುಲ್ಕವನ್ನ ತಗೊಳ್ಳೋದಿಲ್ಲ, ಉಚಿತವಾಗೇ ನಾವು ಮಾಡೋದು. ಹಾಗಾಗಿ ನೀವು ಎಷ್ಟೇ ಕಿಲೋಮೀಟರ್ ದೂರದಿಂದ ನಮಗೆ ಕರೆ ಮಾಡಿದ್ರು ನಾವು ಸ್ಪಂದಿಸ್ತೀವಿ, ನಿಮ್ಮೊಟ್ಟಿಗೆ ನಾವಿರ್ತೀವಿ. ಯಾವುದೇ ಪ್ರಕರಣ ಇರ್ಬೋದು ಅದು ನಮ್ಮ ಗಮನಕ್ಕೆ ತರ್ಬೋದು. ನಾವು ನ್ಯಾಯಾಧೀಶರ ಬಳಿ ನಿಮ್ಮನ್ನ ಕರ್ಕೊಂಡೋಗಿ ಅಥವಾ ಆ ವರಿಷ್ಠಾಧಿಕಾರಿ, ಆ ವ್ಯಾಪ್ತಿಯ ವರಿಷ್ಠಾಧಿಕಾರಿ ಕಮಿಷನರ್ಗೆ ಸುದ್ದಿಯನ್ನ ಮುಟ್ಟಿಸಿ ನಾವು ಇಮಿಡಿಯೇಟ್ ಹತ್ತು ದಿವಸದಲ್ಲಿ ಆಗೋದನ್ನ ಒಂದು ದಿವಸದಲ್ಲೇ ಮಾಡ್ತೀವಿ. ಎಲ್ಲ ಕಾನೂನಾತ್ಮಕವಾಗೇ ಇರ್ತದೆ ನಮ್ಮ ಹೋರಾಟಗಳು. ಅದಕ್ಕಾಗಿ ವಿನಯ್ ಸರ್ ಹತ್ರ ನನ್ನ ನಂಬರ್ ಇದೆ, ನಿಮ್ಗೆ ಯಾವುದೇ ದೌರ್ಜನ್ಯ ಕೃತ್ಯ ಕಂಡು ಬಂದಲ್ಲಿ ನನಗೆ ಕರೆ ಮಾಡ್ಬೋದು, ನಿಮ್ಮೊಟ್ಟಿಗೆ ನಾನಿದ್ದೇನೆ. ನಮ್ಮ ನಡೆ ಕಾಡಿನಿಂದ ನಾಡಿಗೆ ಈ ದಿನ ಇಲ್ಲಿ ನೀವು ಸೇರಿರುವಂತ ನಮ್ಮ ದಾಂಡೇಲಿಯ ಮೌಳಂಗಿಯ ಗ್ರಾಮದವರಿಗೆ ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.
ಕ್ಲಬ್ ಮದ್ದೂರು ಹಾಗೂ ಗ್ರಾಮ ಅರಣ್ಯ ಸಮಿತಿ ಮೌಳಂಗಿ ಹಾಗೂ Lions Club of Dandeli City ಇವರೆಲ್ಲರ ಮತ್ತು ಎಲ್ಲ ವೈದ್ಯಾಧಿಕಾರಿಗಳ ತಂಡದೊಂದಿಗೆ ಈ ಎಲ್ಲ ಇವರೆಲ್ಲರ ಒಂದು ಸಹಕಾರದಲ್ಲಿ, ಸಂಯೋಗದಲ್ಲಿ ಒಂದು ಇವತ್ತಿನ ದಿವಸ ಮೌಳಂಗಿ ಗ್ರಾಮದಲ್ಲಿ ಎಲ್ಲ ಅರಣ್ಯವಾಸಿಗಳಿಗೆ, ಗ್ರಾಮವಾಸಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ, ಆರೋಗ್ಯ ಅರಿವು ಜೊತೆಗೆ ಇವತ್ತು ಒಂದು ಕಾನೂನಿನ ಅರಿವು ಕೂಡ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ರಾಜ್ ಅವರು ಕೂಡ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ರಾಜ್ ಅವರೇ, ಚಾಮುಂಡಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲೋಹಿತ್ ಲೋಕೇಶ್ ಅವರೇ ಹಾಗೂ ವೈದ್ಯಾಧಿಕಾರಿಗಳ ತಂಡಗಳಿಂದ ಲೋಕೇಶ್ ಅವರೇ, ಲೋಹಿತ್ ಅವರೇ ಹಾಗೂ ನಮ್ಮ ಶಿವಾನಂದ್ ಪಿ ಎಸ್ ಐ ಸಾಹೇಬ್ರೆ ಹಾಗೂ ನಮ್ಮ ನೂತನವಾಗಿ ಇನ್ನೇನು ನಮ್ಮ ಲಯನ್ಸ್ ಕ್ಲಬ್ ದಾಂಡೇಲಿ ಸಿಟಿಯ ಅಧ್ಯಕ್ಷರಾಗ ಆಗುವರ ಆಗುವರ ಆದಂಥ ಗೌರಿ ಮೇಡಮ್ ಅವರೇ ಹಾಗೂ ನಮ್ಮ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ಇವತ್ತಿನ ಒಂದು ಏನೋ ಈಗ ಒಂದು ಕಾರ್ಯಕ್ರಮದ ರೂವಾರಿಗಳಾದ ವಿನೋದ್ ಮೈನಾಗೋಳ ಅವರೇ ಹಾಗೂ ನಮ್ಮ ಸಹದೇವ್ ಕಾಂಬ್ಳೆ ಅವರೇ ಹಾಗೂ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳೇ ಮತ್ತು ಎಲ್ಲ ವೈದ್ಯಾಧಿಕಾರಿ ತಂಡಗಳಿಗೆ ಮತ್ತು ನಮ್ಮ ಮೌಳಂಗಿ ಗ್ರಾಮದ ಯಾವತ್ತೂ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ರವ ಅಧ್ಯಕ್ಷರಾದಂಥ ರಜನಿ ರಾಜ್ ಅವರು ನನಗೆ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸ ಹಿಂದೆ ಫೋನ್ ಮಾಡಿ, ನಾನು ಹಿಂಗೆ ನನ್ನ ಹೆಸರು ಹಿಂಗೆ ರಜನಿ ರಾಜ್ ಅಂತಂದ್ಬಿಟ್ಟು ನಾನು ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಅಧ್ಯಕ್ಷನಾಗಿದ್ದೇನೆ.
ಲೋಹಿತ್.
ನಾನು ನಾ ನಿಮ್ಮ ಕಡೆ ಅಂದರೆ ನಿಮ್ಮ ದಾಂಡೇಲಿ ಅರಣ್ಯದಲ್ಲಿ ಒಂದು ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸಿ ಮಾಡಬೇಕು ಏರ್ಪಾಡು ಮಾಡ್ಬೇಕಂತ ಮಾಡಿದ್ವಿ, ನಮ್ಮ ತಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾವು ಒಪ್ಕೊಂಡು, ಅಂತಂದ್ರೆ ಯಾಕೆ ಒಪ್ಕೊಂತೀವಪ್ಪ ಅಂತಂದ್ರೆ ನಮ್ಮ Lions Club of Dandeli City ಅಂತ ಈ ರೀತಿಯ ನಾವು ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಉಚಿತವಾಗಿ ಈಗಾಗಲೇ ಸಾಕಷ್ಟುಗಳನ್ನು ಇಲ್ಲಿ ನಾವು ಮಾಡಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿರಬೇಕು, ನಾವು ನವೆಂಬರ್ ತಿಂಗಳಲ್ಲ ಆರೋಗ್ಯ ನಮ್ಮದು I checkup, ಆ ಬೃಹತ್ ಪ್ರಮಾಣದಲ್ಲಿ I checkup ಕಾರ್ಯಕ್ರಮವನ್ನು ನಾವು ನಮ್ಮ ದಾಂಡೇಲಿ ಆರೋಗ್ಯ ಇಲಾಖೆಯ ಜೊತೆಗೆ ಒಂದು ಆಯೋಜನೆ ಮಾಡಿದ್ವಿ. ಸುಮಾರು ಆರುನೂರು ಜನ ಆರುನೂರು ಜನ ರಿಜಿಸ್ಟ್ರೇಷನ್ ಆಗಿತ್ತು. ಮುನ್ನೂರ ಐವತ್ತು ಜನಕ್ಕೆ ಉಚಿತವಾಗಿ ಕಣ್ಣಿನ ಪೊರೆ ತೆಗೆಯುವ ಆಪರೇಷನ್ನ ಉಚಿತವಾಗಿ ಮಾಡಿಕೊಡಲಾಯಿತು. ಅವರಿಗೆ ಏನಪ್ಪಾ ಅಂದರೆ ಉಚಿತವಾಗಿ ಶಿರಸಿ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ತಂದವರಿಗೆ ದಾಂಡೇಲಿಗೆ ಬಿಡುವಂಥ ವ್ಯವಸ್ಥೆ ಉಚಿತವಾಗಿ, ಯಾವುದೇ ರೀತಿಯಿಂದ ಒಂದೇ ಒಂದು ರೂಪಾಯಿ ಕೂಡ ಅವರು ಖರ್ಚು ಮಾಡಲಿಲ್ಲ. ಯಾಕಂದರೆ ಆರೋಗ್ಯದ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ.
ಈಗ ನಾವು ಅರಣ್ಯದ ಗ್ರಾಮವಾಸಿಗಳಿಗೆ ಯಾಕಪ್ಪ ನಾವು ಜಾಸ್ತಿ ಒತ್ತು ಕೊಡ್ಬೇಕಪ್ಪ ಅಂತಂದಾಗ ಅವರಿಗೆ ಆರೋಗ್ಯದ ಅರಿವು ಗೊತ್ತಿರೋದಿಲ್ಲ. ಈಗಾಗಲೇ ನಮ್ಮ ಡಾಕ್ಟರ್ ಸರ್ ಹೇಳಿದ್ರು, ಉಚಿತ ಆರೋಗ್ಯ ತಪಾಸಣೆಗಳ ಬಗ್ಗೆ ಅಂದರೆ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಪ್ರಮಾಣದ ಯೋಜನೆಗಳಿರ್ತವೆ, ಆ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಇರುವುದಿಲ್ಲ ಅಂದ್ಬಿಟ್ಟು ಅವುಗಳನ್ನೆಲ್ಲ ನಾವು ಗ್ರಾಮದ ಜನಗಳಿಗೆ ಹೇಳಿಕೊಟ್ಟಾಗ ಆ ಒಂದು ಯೋಜನೆಗಳ ಬಗ್ಗೆ ಸದುಪಯೋಗನ ಪಡೆದುಕೊಳ್ಳೋಕೆ ಅವರಿಗೆ ಅನುಕೂಲ ಆಗ್ತದೆ. ಹಾಗೆ ನಾವು ಕೂಡ ಸರ್ಕಾರದ ಅಂದರೆ ಆರೋಗ್ಯ ಇಲಾಖೆ ಅಂದರೆ ಸರ್ಕಾರದ ಒಂದು ಒಂದು ಅಂಗ, ಅವರ ಜೊತೆ ನಾವು ಈ ಕ್ಲಬ್ಗಳು, ನಮ್ಮ ಲಯನ್ಸ್ ಕ್ಲಬ್ ಅಥವಾ ಸಮಾಜಮುಖಿ ಯಾವ್ದಾದ್ರು ಕ್ಲಬ್ಸ್ಗಳು ಇರ್ತಾವೆ, ಎಲ್ಲ ಕ್ಲಬ್ಗಳು ಜೊತೆಗೂಡಿದಾಗ ಆ ಕೆಲಸ ಇನ್ನಷ್ಟು ಈಸಿ ಆಗ್ತದೆ. ಯಾಕಂದರೆ ಸರ್ಕಾರದ ಸಂಸ್ಥೆಗಳಾಗಿ ಮನೆ ಮನೆಗೆ ಹೋಗಿ ಮಾಡೋಕ್ಕಾಗೋದಿಲ್ಲ. ನಾವು ಸಮಾಜಮುಖಿ ಸಂಸ್ಥೆಗಳಾದಂಥ.
ಅಧ್ಯಕ್ಷ ಅಧ್ಯಕ್ಷರಾಗಿರುವ ಚೌಹಾಣ್ ಸರ್ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಆರಂಭಿಸ್ತೇನೆ. ಈಗ ನಾವು ಅಲ್ಲೇ ಕಳೆದ ಒಂದು ಮೂರು ವರ್ಷಗಳಿಂದ ನಾನು ಲಯನ್ಸ್ ಕ್ಲಬ್ನಲ್ಲಿದ್ದೀನಿ. ಲಯನ್ಸ್ ಕ್ಲಬ್ಬಲ್ಲಿ ಇದೇ ರೀತಿ ಫ್ರೀ ಹೆಲ್ತ್ ಕ್ಯಾಂಪು ಮತ್ತು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮ ಅವಾಗ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದ್ಸಲಿ ಕಾಡಿನ ವಾಸಿಗಳು, ಮೇಯ್ನಾಗಿ ಕಾಡಿನಲ್ಲಿ ಯಾರು ವಾಸಿಸ್ತಾರೋ ಅವರಿಗೆ ಇದರ ಅರಿವು ಇರೋದಿಲ್ಲ. ಆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಅವಾಗ ಅವಾಗ ನಮ್ಮ ರಜನಿ ಮೇಡಮ್ ಅವರು ಈ ಕ್ಯಾಂಪ್ಗಳನ್ನ ಹಾಕ್ತಾ ಇರ್ತಾರೆ. ಈ ಮುಂಚೆನೂ ಮುತ್ತತ್ತಿ ಕಾಡಲ್ಲಿ ಒಂದು ಎರಡು ಸಲ ಹಾಕಿದ್ರು, ಡಿ ಆರ್ ಹಿಲ್ಸ್ನಲ್ಲಿ ಒಂದ್ಸಲ ಹಾಕಿದ್ರು. ಸೊ ನಾನು ಬಂದ ಮೇಲೆ ಈಗ ಟೂ ಇಯರ್ಸಿಂದ ಇದು ಒಂದು ನಾಲ್ಕನೇದು ಐದನೇದು ಕ್ಯಾಂಪು. ಸೊ ಇದರಲ್ಲಿ ನಮ್ಮ ಮೇನ್ ಉದ್ದೇಶ ಏನು ಅಂತಂದರೆ, ಈ ಕಟ್ಟ ಕಡೆಯದಾಗಿ ವಾಸಿಸುವ ಆದಿವಾಸಿಗಳು ಅಥವಾ ಕಾಡಿನ ಜನರುಗಳು ಏನಿರ್ತಾರೆ ಅವರಿಗೆ ಆರೋಗ್ಯದ ಬಗ್ಗೆ ಅರಿವಿಲ್ಲದೇ ಪದೇ ಪದೇ ಮತ್ತೆ ಮತ್ತೆ ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗ್ತಾ ಇರ್ತಾರೆ. ಈ ಸಮಸ್ಯೆಗಳಿಂದ ಹೇಗೆ ಅವರು ಪರಿಹಾರ ಕಂಡುಕೋಬೋದು ಮತ್ತು ಈ ಸಮಸ್ಯೆಗಳಿಂದ ಮುಕ್ತಿ ಪಡಿಬೋದು ಅನ್ನೋದಕ್ಕೆ ಒಂದಷ್ಟು ಅರಿವಿನ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಯ್ನ್ ಆಗಿ ಈ ಆಮೇಲೆ ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ಸ್ಗಳಿದ್ದಾವೆ ನಿಮಗೆ ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು. ನಿಮ್ಮ ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಏನು ಸ್ಕೀಮ್ಗಳಿದ್ದಾವೆ ಏನಿದ್ದಾವೆ ಅದೆಲ್ಲ ನಿಮಗೆ ತಿಳಿದಿರಲ್ಲ. ನೀವು ಅದ್ರ ಬಗ್ಗೆ ಅದರ ಪ್ರಯೋಜನ ಪಡ್ಕೊಳ್ಳೋಕೆ ಪಡ್ಕೊಳ್ತಾ ಇಲ್ಲ. ಅದೆಲ್ಲ ಪಡ್ಕೊಂಡ್ರೆ ನೀವು ಉಚಿತವಾಗಿ ನಿಮ್ಮ ಆರೋಗ್ಯನ ಕಾಪಾಡ್ಕೋಬೋದು. ಮೊದಲನೇದಾಗಿ ಸ್ವಚ್ಛತೆ. ಸ್ವಚ್ಛತೆ ಬಗ್ಗೆ ನೀವು ಹೇಳ್ಬೇಕು, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಂಡ್ರೆ ನೀವು ಆರೋಗ್ಯನ ಹದಗೆಡ್ಸೋದನ್ನ ತಡೆಗಟ್ಬೋದು. ಹೇಗೆ ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಳ್ಳೋದು? ನಿಮ್ಮ ಅಕ್ಕಪಕ್ಕದಲ್ಲಿ ನೀರು ನಿಂತ್ಕೊಳ್ದಂಗೆ ನೋಡ್ಕೋಬೇಕು, ಸೊಳ್ಳೆಗಳ ಬೆಳವಣಿಗೆ ಆಗ್ದಂಗೆ ನೋಡ್ಕೋಬೇಕಾಗುತ್ತೆ. ಮತ್ತು ಅಕ್ಕಪಕ್ಕ ಮಲ ವಿಸರ್ಜನೆ ಮಾಡಿ ಮಾಡಬಾರ್ದು. ಮಲ ವಿಸರ್ಜನೆ ಮಾಡಿದ್ರೆ ಅದರಿಂದ ಕೆಲವು ಸುಮಾರು ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಹೀಗೆ ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಆಗಲಿ ಕಿಚನ್ ಆಗಲಿ ಎಲ್ಲನೂ ನೀಟಾಗಿ ಇಟ್ಕೊಂತು ಅಂತಂದ್ರೆ ನೀವು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಾಯಿಲೆಗಳಿಂದ ದೂರ ಇದ್ದಾಗೆ. ಈಗ ಮೇಯ್ನಾಗಿ ಸಮಸ್ಯೆ ಆಗ್ತಾ ಇರೋದು ಸಾಂಕ್ರಾಮಿಕ ರೋಗಗಳು. ಅವು ಪದೇ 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 ಸೀಸನ್ ವೈಸ್ ಸೀಸನ್ ವೈಸ್ ಬರ್ತಾನೆ ಇದ್ದಾವೆ. ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆ ಸೊಳ್ಳೆಗಳು ಜಾಸ್ತಿ ಆಗಿದ್ರೆ ಸೊಳ್ಳೆ ಕಡಿತದಿಂದಲೇ ಮಲೇರಿಯಾ ಅಂತ, ಡೆಂಗು ಅಂತ ಕಾ ಮಾರಣಾಂತಿಕ ರೋಗಗಳು ಬರ್ತಾ ಇದ್ದಾವೆ. ಅದರಿಂದ ನೀವು ದೂರ ದೂರ ಆಗಬೇಕು ಅಂದರೆ ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ನೆಕ್ಸ್ಟ್ ಎರಡನೇದಾಗಿ ಬಂತು ಅಂತಂದರೆ, ಸ್ವಚ್ಛತೆ ಆದಮೇಲೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ಸ್ಗಳಲ್ಲಿ ನಿಮ್ಗೆ ಏನೇನು ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕಾಗುತ್ತೆ. ಗೌರ್ಮೆಂಟ್ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಎಲ್ಲ ವಾಸಿಗಳಿಗೂ, ಆದಿವಾಸಿಗಳಾಗಲಿ ಅಥವಾ ಹಳ್ಳೀಲಿ ವಾಸಿಸೋರಾಗಲಿ, ಎಲ್ಲರಿಗೂ ಎಲ್ಲ ಯೋಜನೆಗಳು ತಲುಪಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲಿದೆಯೋ ಅಲ್ಲಿಗೆ ಕೆಲವೊಂದು ಸ್ಕೀಮ್ಸ್ಗಳನ್ನ ಬಿಟ್ಟಿದೆ. ಆ ಸ್ಕೀಮ್ಸ್ಗಳನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತಂದರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈಗ ಮಕ್ಕಳಿಗೆ ಲಸಿಕೆಗಳನ್ನ ಹಾಕೋದ್ರಿಂದ ಹಿಡಿದು ಈ ಹುಟ್ಟಿದ ಮಕ್ಕಳಿಗೆ ಲಸಿಕೆಗಳೆಲ್ಲ ಫ್ರೀಯಾಗಿ ನಿಮಗೆ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ. ಅದನ್ನ ಟೈಮ್ ಟೈಮ್ ಹೋಗಿ ನೀವು ಹಾಕ್ಸ್ಕೋಬೇಕು. ಮತ್ತು ಇನ್ನೂ ಹೆಂಗಸರಿಗೆ ಅದು ಆಪ್ರೇಷನ್ಸ್ ಏನು ಬರ್ತದೆ ಮಕ್ಕಳಾಗ್ದಾಗೆ, ಅದಕ್ಕೂ ಸ್ಕೀಮ್ಸ್ಗಳಿದೆ. ಅದನ್ನೆಲ್ಲ ನೀವು ಅಳವಡಿಸ್ಕೊಂಡು ಜನಸಂಖ್ಯೆಯ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಪದೇ ಪದೇ ಪ್ರೆಗ್ನೆಂಟ್ ಆಗೋದು, ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಪ್ರೆಗ್ನೆಂಟ್ ಆಗೋದು, ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಆ ಥರ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ. ಮತ್ತು ಹಲ್ಲಿನ ಹೈಜೀನ್, ಹಲ್ಲಿನ ಹಲ್ಲಿನ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿಲ್ಲ. ಹಲ್ಲು ನೋವು ಬಂತು ಅಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಮಾತ್ರೆ ತಗೊಳ್ಳೋದು, ಸುಮ್ಮನಾಗೋದು. ಮೆಡಿ ಒಂದು ಹಲ್ಲು ನೋವು ಬಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಮಾತ್ರೆ ತಗೊಳ್ಳೋದು, ಸುಮ್ಮನಾಗೋದು. ಆ ಥರ ಇಲ್ಲ. ನೀವು ಅಲ್ಲಿನ ಡಾಕ್ಟ್ರು, ಈಗ ದಂತ ವೈದ್ಯರು ಅಲ್ಲಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಮಾಡ್ತಿರೋದ್ರೆ ನೀವು ಅಲ್ಲಿ ಹೋಗಿ ಅವ್ರನ್ನ ಪರೀಕ್ಷೆ ಮಾಡಿಸ್ಕೊಂಡು ಅಲ್ಲಿಂದು ಏನೇನು ತೊಂದರೆಗಳಿದೆ ಅದನ್ನೆಲ್ಲ ಸರಿ ಮಾಡ್ಕೋಬೇಕು. ಅದು ಉಚಿತವಾಗೇ ಸಿಗುತ್ತೆ ನಿಮ್ಗೆ ಇದೆಲ್ಲ ಟ್ರೀಟ್ಮೆಂಟು. ಸೊ ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಸಾಂಕ್ರಾಮಿಕ ದ ಜಂತುಹುಳು ನಿರ್ಮೂಲನ ಸಮಸ್ಯೆ ಬಗ್ಗೆ ಕೆಲವೊಂದು ಸ್ಕೀಮ್ಸ್ಗಳಿದೆ. ನೀವು ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ತು ಅಂತಂದರೆ ನಿಮ್ಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾ ಇರೋದು ಅಥವಾ ಭೇದಿ ಆಗ್ತಾ ಇರೋದು, ಈ ಥರ ಸಮಸ್ಯೆ ಇದೆ, ಒಳಗಡೆ ನಿಮಗೆ ಜಂತುಹುಳು ಬೆಳ್ಕೊಳ್ತಿದೆ ಅಂತ. ನೀವು ಯಾವಾಗ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಲ್ಲ ಮನೆಯಲ್ಲಿ, ಊಟ ಮಾಡೋದಕ್ಕೂ ಮುಂಚೆ. ಅಧ್ಯಕ್ಷರಾದಂಥ ರಜನಿ ಮೇಡಮ್ ಅವರು ನಡೆಸಿಕೊಡ್ಬೇಕಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಜನಿ ರಾಜ್, ಧ್ವನಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷೆ. ಈ ದಿನ ದಾಂಡೇಲಿಯ ಮೌಳಂಗಿ ಅನ್ನೋ ಗ್ರಾಮದಲ್ಲಿ ನಾವು ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಲಯನ್ಸ್ ಕ್ಲಬ್ಬಿನಿಂದ ಏರ್ಪಾಡನ್ನು ಮಾಡಿದ್ದೇವೆ. ಇಲ್ಲಿ ಸೇರಿರುವ ಮೌಳಂಗಿಯ ಗ್ರಾಮದ ನಿವಾಸಿಗಳಿಗೆ ಉಚಿತವಾಗಿ ಆರೋಗ್ಯವನ್ನು ಶಿಬಿರವನ್ನು ಏರ್ಪಾಡು ಮಾಡಿ ವೈದ್ಯರ ತಂಡದೊಂದಿಗೆ ನಾವೆಲ್ಲರೂ ಆಗಮಿಸಿದ್ದೇವೆ. ನಮ್ಮ ವಾಸನ್ ಐಕೇರ್ ಅವರು ಬೆಂಗಳೂರು ಮತ್ತು ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಮತ್ತು ನುರಿತ ವೈದ್ಯಾಧಿಕಾರಿಗಳ ತಂಡವೇ ಬಂದಿದೆ. ಮಕ್ಕಳ ತಜ್ಞರು, ಸ್ತ್ರೀರೋಗ ತಜ್ಞರು, ನಮ್ಮ ದಾವಣಗೆರೆಯ ವೈದ್ಯಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ. ಈ ದಾಂಡೇಲಿಯ ಅರಣ್ಯ ನಿವಾಸಿಗಳು ಉಚಿತವಾಗಿ ಏನಿದೆ ಆರೋಗ್ಯ ಶಿಬಿರದಲ್ಲಿ ಡಾಕ್ಟರ್ಗಳ ಹತ್ರ ನೀವು ವೈದ್ಯರ ತಂಡ ಬಂದಿರೋದ್ರಿಂದ ಅವ್ರ ಹತ್ರ ನೀವು ನಿಮ್ಮ ಆರೋಗ್ಯದ ಕುರಿತು ನೀವು ಅವರಿಂದ ಸಲಹೆಯನ್ನು ತಗೊಂಡು ನೀವು ಪಡ್ಕೊಳ್ಬೋದು ಔಷಧಿಗಳನ್ನು. ನಾವು ಈ ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಿದ್ದು ಅಂದರೆ, ನಾವು ಲಯನ್ಸ್ ಕ್ಲಬ್ ಇರೋದೇ ಒಂದು ಬೃಹದ್ದು ಅದೊಂದು ಸಂಸ್ಥೆ.
ಇಡೀ ದೇಶಾದ್ಯಂತ ಲಯನ್ಸ್ ಕ್ಲಬ್ ಸೇವೆ ಮಾಡ್ತಾ ಇದೆ. ಅದರಲ್ಲಿ ನಮ್ಮದು ಒಂದು ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು. ನಾವು ಪ್ರತಿ ಎರಡು ತಿಂಗಳಿಗೊಮ್ಮೆ ಆರೋಗ್ಯ ಅರಿವು ಕುರಿತು ಅರಣ್ಯ ವಾಸಿಗಳಿಗೆ ಆಯೋಜನೆ ಮಾಡ್ತೀವಿ. ಅರಣ್ಯ ವಾಸಿಗಳಿಗೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಮತ್ತು ಅವರು ಮಹಿಳೆಯರಿಗೆ ದೌರ್ಜನ್ಯ ಘಟನೆ ಇರ್ಬೋದು, ಅದೆಲ್ಲ ನಮಗೆ ಕುರಿತು ಹೇಳಿದರೆ ನಾವು ನಿಮ್ಮ ಸಹಾಯಕ್ಕೆ ನಿಲ್ತೇವೆ. ಬಂಧುಗಳೇ, ಈ ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕಂತೇಳಿ ದಾಂಡೇಲಿಲಿ ನಿಯೋಜನೆ ಮಾಡ್ಬೇಕಂತ ನನ್ನ ಸಂಪರ್ಕಕ್ಕೆ ಬಂದಿದ್ದೆ ನಮ್ಮ ಚವ್ಹಾಣ್ ಸರ್. ಅವರು ಈ ಕುರಿತು ಚರ್ಚೆ ಮಾಡಿದಾಗ ಖಂಡಿತ ನಾನು ಏರ್ಪಾಡು ಮಾಡ್ಕೊಡ್ತೀನಿ, ಬನ್ನಿ, ಒಳ್ಳೆ ಖುಷಿಯ ಸಂಗತಿ, ನೀವು ಐನೂರು ಕಿಲೋಮೀಟ್ರಿಂದ ನಮ್ಮ ದಾಂಡೇಲಿ ಗ್ರಾಮಕ್ಕೆ ಬರ್ತಾ ಇರೋದೇ ನಮಗೆ ಹೆಮ್ಮೆಯ ಸಂಗತಿ, ಖಂಡಿತ ನನ್ನ ಕೈಯಲ್ಲಾಗಿದ್ದು ನಾನು ಮಾಡ್ಕೊಡ್ತೀನಿ ಸಹಾಯಕ್ಕೆ ಅಂತೇಳಿ ಸಹಾಯಕ್ಕೆ ನಿಂತದ್ದು. ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಜೊತೆಗೆ ಆರೋಗ್ಯ ಸಮಿತಿಯ ಆರೋ ಅರಣ್ಯ ಸಮಿತಿಯ ದಾಂಡೇಲಿಯ ನಮ್ಮ ವಿನಯ್ ಅವರು ಕೂಡ ಸಂಪರ್ಕಕ್ಕೆ ತಗೊಂಡಾಗ ಅವರು ಕೂಡ ನನ್ನ ಸಹಾಯಕ್ಕೆ ನಿಂತು ಖಂಡಿತ ಮೌಲಂಗಿಯನ್ನ ಗ್ರಾಮದಲ್ಲಿ ನಾವು ಮಾಡೋಣ, ಅವರಿಗೆ ಆರೋಗ್ಯ ಕುರಿತು ಅವರಿಗೆ ಜಾಸ್ತಿ ಅರಿವು ಬೇಕಾಗಿದೆ ಮೇಡಮ್ ಅಂತೇಳಿ ಅವರು ಕೂಡ ನನ್ನ ಸಂಪರ್ಕಕ್ಕೆ ಬಂದರು. ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಶೇಖರ್ ಹಾಸ್ಪಿಟಲಿಂದ ನಮ್ಮ ಡಾಕ್ಟರ್ ಗೌರಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಮುಂದೆ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾಗಿ ಪದಗಳನ್ನ ಸ್ವೀಕರಿಸ್ತಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಕಂಗ್ರಾಚುಲೇಷನ್ ಹೇಳಿ ಧನ್ಯವಾದ ಹೇಳ್ತೀನಿ. ಮತ್ತೆ ಈ ಈ ಆರೋಗ್ಯ ಶಿಬಿರಕ್ಕೆ D Y S P sir ಬರಬೇಕಾಗಿತ್ತು, ಕಾರ್ಯನಿಮಿತ್ತ ಅವರು ಮತ್ತೆ ತಹಸೀಲ್ದಾರು ಬರಬೇಕಿತ್ತು. ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಾರೆ ತಹಸೀಲ್ದಾರು. ಅವರ ಇದರಲ್ಲಿ ನಮ್ಮ ಸರ್ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ಲೋಹಿತ್ ಅವರು, ಅವರು ಕೂಡ ವೈದ್ಯರಾಗಿದ್ರು ಕೂಡ ಲಯನ್ಸ್ ಅಲ್ಲಿ ತಮ್ಮ ಸೇವೆಯನ್ನ ಮುಡುಪಾಗಿಟ್ಟು ಕೂಡ ಅವರು ಕೂಡ ಎಲ್ಲಿ ಕರೆದ್ರೂ ಒಂದು ಅವೇರ್ನೆಸ್ ಮೂಡಿಸೋಕೆ ನಮ್ಮ ಜೊತೆಗೆ ಬರ್ತಿರ್ತಾರೆ. ಡಾಕ್ಟರ್ ಲೋಹಿತ್ ಅವರು ಕೂಡ ನಾನು ಅಭಿನಂದಿಸ್ತೀನಿ. ಮತ್ತೆ ಲೋಕೇಶ್ ಅವರು ಮೈಸೂರಿಂದ, ಅವರು ಕೂಡ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ನಮ್ಮ ಬಂಧುಗಳಾಗಿದ್ದಾರೆ. ಅವರು ಕೂಡ ಚಾಮುಂಡಿ ಲಯನ್ಸ್ ಕ್ಲಬ್ಬಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಅಭಿನಂದಿಸ್ತೀನಿ. ಜೊತೆಗೆ ಇಲ್ಲಿಯ ದಾಂಡೇಲಿಯ ತಮ್ಮ ಮೌಳಂಗಿ ಗ್ರಾಮ ಏನೋ ಪಂಚಾಯಿತಿ ಸದಸ್ಯರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಆದಷ್ಟು ಏನಿದೆ ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನ ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ. ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನೀವು ಸಲಹೆಗಳನ್ನ ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನ ಉಚಿತವಾಗಿ ಕೂಡ ತಂದಿದ್ದೀವಿ, ವಿಟಮಿನ್ ಅಂಶವಂತ ಮೆಡಿಸನ್ ಅನ್ನ ತಂದಿದ್ದೀವಿ. ಅದನ್ನ ತಾವು ಸದ್ಬಳಕೆ ಪಡ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡು ನನಗೆ ಈ ಗ್ರಾಮದಲ್ಲಿ ಮೌಳಂಗಿಯನ್ನ ಗ್ರಾಮದಲ್ಲಿ ಇಂಥ ಅವಕಾಶವನ್ನ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಜೊತೆಗೆ ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಯಾವ